ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಒಂದು ಮೀನು ಹಿಡಿದು ಗೇಸಿ ಮೀನಿನ ಸಾರು ಮತ್ತು ಅದನ್ನು ತಗೊಂಡು ಗೇಸಿ ಇಲ್ಲಿ ಅಡವ್ಯಾಗ ಮರಡಿ ಅಂತಾರೆ. ಸೊ ಅಲ್ಲಿ ಹೋಗಿ ತಿಂತೀವಿ. ನಾನು ಕಾಗಿರಾಮ ಮತ್ತು ನಮ್ಮ ಓಣ್ಯಾಗಿರೋರೆಲ್ಲ ಹುಡುಗರು ಜನಗಳೆಲ್ಲ ಸೇರ್ಕೊಂಡು ಬಂದ್ವಿ. ಸೊ ಇವಾಗೆಲ್ಲ ಮೀನು ಹಿಡ್ದದ್ದಾಯ್ತು. ಒಂದು 6 ಕೆಜಿ ಮೀನು ಸಿಕ್ಕು. ಈಗ ಔಟ್ರನ್ನ ತಗೊಂಡು ಗೇಸಿ ಇಲ್ಲಿ ಕಾಲುವೆದಲ್ಲಿ ಎಲ್ಲ ತೊಳಿತೀವಿ. ಸೊ ಈ ಮೀನು ಎಲ್ಲ ಎಲ್ಲ ನೈಸ್ ಕ್ಲೀನ್ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿ ನೋಡ್ರಿ ಎಷ್ಟೈತೆ ಮೀನುಗಳು. ಸೊ ಇಷ್ಟು ಮೀನುಗಳನ್ನೆಲ್ಲ ಅಷ್ಟು ಹಿಡಿದ್ವಿ. ಸೊ ಎಲ್ಲ ಒಂದೊಂದನ್ನು ನೀಟಾಗಿ ಗೇಸಿ ಅವ್ರನ್ನೆಲ್ಲ ತೊಳೆದು ಗೇಸಿ ತಗೊಂಡು ಹೋಗ್ತೀವಿ. ಸೊ ಇದ್ರಂಗೆ ತೊಳಿಬೇಕು ನೋಡ್ರಿ, ಎಲ್ಲ ಬೆಳ್ಳಗೆ ಹಂಗಾಗಿದೆ. ಇದ್ರಂಗೆ ತೊಳೆದು ಈಗ ಹೋಗ್ಬೇಕು. ಸೊ ಆಲ್ರೆಡಿ ಎಲ್ಲ ಮೋಡ ಆಗ್ಯದ, ಮಳೆ ಬರೋ ಸಾಧ್ಯತೆ ಐತೆ. ಸೊ ಇದು ಒಂಥರ ವಿಚಿತ್ರವಾದ ಮೀನು ಸಿಕ್ತಿ, ಮೀಸೆಗಾರಕ ಮೀನು ಅಂತ. ಸೊ ಇದನ್ನೆಲ್ಲ ಮೀನುಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂತೀವಿ. ಇವಾಗ ಎಲ್ಲ ಅಷ್ಟು ಕ್ಲೀನ್ ಮಾಡ್ಕೊಂಡು ಈಗ ಹೋಯ್ತೀವಿ ತಗೊಂಡು.
ಮಾ ಅಲ್ಲ ನೋಡು ತಾಲಿ ಇಲ್ಲಿ ಕೊಡಲೆ ಮಾ.
ಅವಂದ ನೋಡಪ್ಪ.
ಅವು ಮೀನುಗಳೆಲ್ಲ ರೆಕ್ಕೆ ಕೊಯ್ದಾದ್ಮೇಲೆ ಇದ್ರಂಗೆ ಕಾಣ್ತಾವೆ ನೀಟಾಗಿ. ಸೊ ಇವ್ರನ್ನೆಲ್ಲ ರೆಕ್ಕೆಗಳು ಇರ್ತಾವೆ, ಅವ್ರ ಮೇಲೆ ಮುಳ್ಳುಗಳು ಇರ್ತಾವೆ. ಅವ್ರನ್ನೆಲ್ಲ ನೀಟಾಗಿ ಕೊಯ್ದು ಒಂದು ಅದರಲ್ಲಿ ಹಾಕಿಟ್ಕೊಂತೀವಿ.
ಚಪಲ್ ಕುರ.
ಓ ತಿನ್ನೋದು ಬಿಟ್ಟು ಬಿಟ್ಟು ನಾವು ಜಿಗಿ ತಿಂತಿದ್ವಿ. ಹುಡುಗನ ಹೇಳ್ತಿದ್ದೆ, ಹುಡುಗ ಬಿಡು ಅವು
ಮೀಸೆ ರುಂಡ.
ನೈಟ್ ಬಾವಲಿ ಬರ್ತಾವ, ಅದಕ್ಕೆ ತಿನ್ನಂಗಿಲ್ಲ ಅವು.
ಅವು ತಿಂದು
ಅವು ತಿಂತಾವ, ತಿಂದು ತಿನ್ನಬಾರ್ದು.
ನಾನು ಬಿದ್ದಿದ್ದ.
ನಮ್ಮ ಮಾಡ ಮೀಸಿಗ.
ಮುಂಗ್ರಲೇ.
ಚಲ್ ಬಿಡಕ.
ಮೀನಿನ ಉಂಗುರ ಇದೆ ಫಸ್ಟ್ ಟೈಮ್ ನೋಡ್ತಿರೋದು ನೋಡಿ ಹೆಂಗ.
ಏ ಅಂಬರೀಷ್, ಅವು ಮೀನು ಸಣ್ಣ ಇದಾವ, ಐದಾತಾವ ಬರೋಡಿ ಬೇರೆ.
ನೀನೇ ಹೇಳ್ಬೇಕ.
ಏ ನಾನು ಹೇಳಂದ್ರೆ ಹೆಂಗ?
ಹೇಳ ಮತ್ತೆ.
ಏನೇನಿಲ್ಲಪ್ಪ, ಇದು ಇಲ್ಲ ಐತ್ ನೋಡೋಣ, ಹೋಗಿ ಹಾಕ್ಸಂಬ ಅಣ್ಣ. ಏನೇನಿಲ್ಲ ಇವಾಗ, ಏನೇನ್ ಬೇಕು?
ಇಲ್ಲ ಅಣ್ಣ, ಎಲ್ಲ ಐತೆ. ಎಣ್ಣೆ ಅಷ್ಟಿಲ್ಲ, ಎಣ್ಣೆ ಯಾರಿಗೂ ಹೋಗ್ಬೇಕು ಅಷ್ಟೇ.
ಎಣ್ಣಿಲ್ಲ. 10 ರೂಪಾಯಿ ಕೊಡ್ರಿ ಎಲ್ಲಾರು. 10 ರೂಪಾಯಿ ಕೊಡ್ರ.
ಹಾ ಸರಿ, ಎಲ್ಲಾರು 10 ರೂಪಾಯಿ ಕೊಡ್ರಿ.
10 ರೂಪಾಯಿ ಕೌಂಟಿಂಗ್ ಆಯ್ತು ನಂದ.
ಅಂಬರೀಷ, ಏ ತಡಲೆ, ಏ ನೀನ್
10, 20, 30, 40, 50, 60, 60 ರೂಪಾಯಿ, ಹಾ 70 ರೂಪಾಯಿ. ಅರ್ಧ ಕೆಜಿ ಬಂತು ಮತ್ತೆ ತಿನ್ನಿ
ಕೊಡ್ರಿ, ಕೊಡ್ರಿ ಎಲ್ಲ 10 ಕೊಡ್ರಿ.
ಹಾ ಸರಿ.
ಪಟ್ ಪಟ್ ಕೊಡ್ರಿ, ಪಟ್ ಪಟ್ ತಗಾರೆ.
ಕೊಡ್ರಿ 10 10 ರೂಪಾಯಿ. ಏನೇನ್ ನೀವು ಟಮಾಟೆ ಹಣ್ಣು ಉಳ್ಳಾಗಡ್ಡೆ ಯಾರು ತರ್ತಂದ್ರೆ ತಂದ್ಬಿಡ್ರಿ ಹೋಗಿ.
10 ರೂಪಾಯಿ.
ಟೊಮೆಟೊ ಹಣ್ಣು, ಉಪ್ಪು, ಎರಡು ರೊಟ್ಟಿ.
ಏನ್ ಟಮಟೆ ಹಣ್ಣು ಇಲ್ಲ, ಅದು ಉಳ್ಳಾಗಡ್ಡಿ ಇಲ್ಲ.
ನಾಲ್ಕು ಚಟ್ ಖಾರ.
ಎಣ್ಣಾದ್ರೂ ತರ್ತದಿಲ್ಲ.
ಹೋಗು.
ಏ ಅವ್ರ ಇವ್ರ ತಿಮ್ಮದ ಕರೆ ಹೋಗ, ಇಲ್ಲಾಂದ್ರೆ ಮತ್ತೆ ರೊಕ್ಕ ಹಾಕೋರ, ರೊಕ್ಕ ತಗ, ರೊಕ್ಕ ಹಾಕ.
ನನ್ನ ಟೊಮೆಟೊ ಹಣ್ಣು, ಉಪ್ಪು, ಎರಡು ರೊಟ್ಟಿ.
ಏ ನೀನ್ ಕೊಡು ಆ ಬಡ ತಿಳಿಸ್ಗ.
ರೊಕ್ಕ ಇಲ್ಲ ಅಂತಲೇ.
ರೊಕ್ಕ ಇಲ್ಲ ಅಂದ್ರೆ ಏನ್ ಮಾಡಮ್ ರೊಕ್ಕ ಇಲ್ಲ ಅಂದ್ರೆ? ಮೂರೇ.
ಮೂರು. ಉಪ್ಪು ಆಮ್ಯಾಗ ತರ್ತೀನಿ.
ಹಾ, ಇಲ್ಲಿ ನೋಡ.
ತಂದಿದ್ವಿ ಮಾಡಿದ್ವಿ ಅಂತ ಕೊಡ್ಬೇಕಪ್ಪ.
ನೋಡ, ಎಣ್ಣೆ ಅಷ್ಟೇ, ಮಸಾಲೆ ಗಿಸಾಲೆ ಎಲ್ಲ ಒಪ್ಸ್ಕೊಂಡ ಬಿಡ್ರ.
ಹಾ.
ಮಸಾಲೆ ಗಿಸಾಲೆ ಎಲ್ಲ
ಹ್ಞೂ, ಆಯ್ತು. ಒಂದು ಅಲ ಪೇಸ್ಟನ್ ಆಯ್ತು ಬಿಡು. ಇಲ್ಲೇ ಮಾಡಿಬಿಡಮ್ಮ, ನಾವು ಒಲೆ ಮೇಲೆ ಮಾಡಿಬಿಡಮ್ಮ.
ಇಲ್ಲ ಐತಲ್ಲ ಅಲ್ಲ. ಏ ಇಲ್ಲ
ಅಲ್ಲಿ ಬೇಡ.
ಅಲ್ಲಿ ಬೇಡ, ಇಲ್ಲಿ ಮಾಡ್ಕೊಂಡ ಕೊಡ್ಬಿಡಮ್ಮ.
ಎರಡು ಅಲೆ ಪೇಸ್ಟ್ ತಾಂಬ, ಎರಡು ಅಲ ಪೇಸ್ಟ್
ಹಾ ಹಾ,
ಏ ಅಲ್ಲೇ ಪರ್ಸನ್ ಇದ್ಗ.
ಅಲ್ಲ,
ಎಲ್ಲ ಪೇಸ್ಟ್ ರೊಕ್ಕ ಮಿಚ್ಚಿ ಇದ್ದ ಕಂಡ್ರಿ ಸೇರ್ಸ್ನ.
ಬರ್ತೀನಿ
ಹಾ ಹಾ, ಅಲ ಪೇಸ್ಟ್ ಅವನು ಮೂರು ಮೂರು ಅಲ ಪೇಸ್ಟ್.
ಅವನು ಏನು ತರ್ತಾನ ಅವನು? ಹಾ ಹಾ, ಮೂರು ತಮ್ಮ.
ಏನ್ ಮೂರ್ ಎರಡ 10 ರೂಪಾಯಿ ಐತ್
ಎರಡು
ಏ, 5 ರೂಪಾಯಿ ಕೊಟ್ಟು ಲಾಗನ ಯಾರ?
ನಾಟಕ. ಏ 10 ರೂಪಾಯಿ ನೋಡ, ನೀನಾದ್ರೂ ದುಡ್ಡಿಗೆ ಬೋತ್ ಮತ್ತೆ.
ಮತ್ತೆ ಇನ್ನೊಂದು ತಿಂತು ಲಗ ಲಗ. ಏನ್ ರೌಂಡ್ ರೌಂಡ್ ಎಟ್ಲ ಹೋಗ್ತದ ಎಲ್ಲ ಚುಡ ಬೇಸ್ ನೂರ್ ಕತ್ತಿರ ತಿಂತಾರ ಬೇಸ್. ಮನೆ ಮನೆ. ಹಾ, ಮನ ಬರೇ ತರಕಾರಿ ಉಂಚಾರ ಏಟ್ ಏಸ.
ಅಲ್ಲ, ಅದು ಬಿಡು.
ಹಾ.
ಎರಡು ಮಸಾಲೆ, ಎರಡು ಅಲ ಪೇಸ್ಟ್ ಬಂದ್ವು.
ಹ್ಮ್ ಹ್ಮ್.
ಹಾ, ಎಣ್ಣೆ ಇನ್ನೇನ್ ಹಾಕ್ತಾರ ಅಣ್ಣ ಅದಕ್ಕ?
ಏ 30 ರೂಪಾಯಿ ರೇಟ್
ಹುಂಚಣ
ಅದ್ ಯಾವ್ದ ಮತ್ತೆ ಕೆಂಪ್
ಸಿಗುತ್ತೆ.
ಹುಂಚಣ, ಸ್ವಲ್ಪ ಹುಂಚಣ ತಾಂಬ.
ಹಾಕ, ಅದ್ ಯಾವ್ದು ಹಾಕ್ತಾರ?
ಹಾ, ಹುಂಚಣ ಏನ್ ಕೆಂಪಗೆ ಹಾಕ್ತಾ ಹಾಕ್ತಾರ?
ಹುಂಚಣ ಹುಂಚಣ. ಹಾ.
ನಾನು ತಾಯ್ತೀನಿ, ಯಾರು ಕೇಳ್ಕೊಬಾರ್ದು ಬಿಡಿ.
ಏ ರೊಟ್ಟಿ ತಗೊಂಬ.
ಏ ಏ ನೋಡ, ಏ ಹಂಗಲ್ಲ, ಹುಂಚಣ ಹುಂಚಣ ತಾಂಬ.
ಹಾ ಹಾ, ಒಂದ್ 20 ರೂಪಾಯಿ
ಹಾ.
ಅಜ್ಮೀರ್ ಅವರು ನಾಲ್ಕು ಉಳ್ಳಾಗಡ್ಡೆ ತಮ್ಮ ಮನೆಯಿಂದ ಎತ್ತಾಕ್ಯಂಬಂದಾರ.
ಕಾರಾಗ ಬಕಣಾಗಲಿ.
ತುಂಡಿಗೆ ಹತ್ತು ಬಿಡ.
ಏ ಹಾಕೋಗ ಪುಟ್ಯಾಗ
ಏ, ಅಲ್ಲಿ ಡೇಕ್ಸ್ ಗಿಡಲಿ, ಡೇಕ್ಸ್ ಗಿಡಲಿ.
ಸಣ್ಣ ಹುಡ್ರ ಕುನತಿ.
ಹಾ ಏ ಮಾಡ್ತಿ, ನಾವ್ ಒಲೆ ಹಚ್ಚಂಬ.
ಏನ್ ನಾಲ್ಕು ಉಳ್ಳಾಗಡ್ಡೆ ತರದು ಕಾಲರ್ ನಿಗ್ರದು.
ಏ ಮಾಡ್ತಿ. ಏ
ಎಲ್ಲಿ ಕೆಡ ಹಿಡ್ಕೊಂಡ್ ಮಾಡ್ರದ ಶೆಡ್ ಇದು ಇದನ್ನ.
ಏ ಬೆಂಕಿ ಹಚ್ಚ ಸುಮ್ಕೂರು.
ಏ, ಹಚ್ಚ ಮಾಡಿ ಈಗ. ಆಮೇಲೆ ನಾವು ಹಚ್ಚ ಹಚ್ಚ ಕಾಲಕ್ಕೆ ಮಾಡಮ್ ಬೋಟ್ ಹೊಡಿ ಬಾ. ಅದು ಆಮೇಲೆ ನಾ ಆಮೇಲೆ ಲಾಸ್ಟ್ ಕೊರಿಯಮ್ಮ.
ಏ ನಾವ್ ಸುಡ್ಕಂತೀವ.
ಅದು ಇತ್ತ ಮೊದ್ಲು ಎಳಿತಾಂಬಲಿ.
ಏ ಅಲ್ಲಿ ಸುಡ್ಕೊಂಬ್ರ ಅಮ್ಮನ್.
ಏ, ಎಳಿತಾಂಬಲಿ ಮಾಡಿದ್ರೆ ಕರ್ರ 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 ಸೌಂಡ್ ಬರು.
ಇದು ಸೇಮ್ ನಮ್ಮ ಮಾವನಂಗೈತೆ.
ಅಲ್ಲಿ ಮನೆಗೆ ಇನ್ನೊಂದು ಟೈಮ್ ತಾಂಬಲಿ.
ಈಗ ಅವಷ್ಟು
ಏ ಮತ್ತೆ ಹೋಯ್ತಾ?
ಹಾ, ಏನ್ ಕೆಲಸ ನೀವು? ಬರೀ ಶೂಟಿಂಗ್ ಮಾಡೋದು.
ನಾನು ಬಿಡು.
ನೋಡ, ಹಿಂಗ್ ಹಿಡ್ಕಲೆ. ಅದು ಕುದಿಬೇಕಲ್ಲಿ ಬೇಸ, ಕುದ್ದಾಗ ಹಾಕ್ಬೇಕು, ಪಳ ಪಳ ಕುದಿಬೇಕವ.
ಪಳ ಪಳನೆ ಕುದಿಯ ಕುದಿಯಕ್ ನೀನು ಉರು ಹಚ್ಚಿದ್ರಲ್ಲ ಗಟ್ಟಿಗೆ. ಏನೆಲ್ಲ ಮುಣಿಗ್ ಮುಣಿಗ್ ಹೋಗ್ತೈತೆ ಅವು.
ಮುಳುಗ್ತಾವ ಮತ್ತೆ ಅವ.
5 ಕೆಜಿ ಮೀನು ಎಣ್ಣೆ ಏನು ಗಟ್ಟಿಗೆ ಇಲ್ಲ ಅದು.
ಮತ್ತೆ ಎಣ್ಣೆ ಏನೈತಿ? ಎಣ್ಣೆ ಎಲ್ಲ ಹಾಕ್ಬಿಟ್ಟು ಏನ ಸರಿ ತಗೋಲ್ಲ ಅಂದ್ರೆ ಏಸ್ ಮಟ್ಟಿಗೆ.
ಹಾ ಇರೋದು
ಹಾ.
ಒಂದ್ ಸೈಡ್ ಹಾಕ್ಬಿಡು.
ಹಂಗಿಲ್ಲ, ಶರಂಗಿಲ್ಲ.
ಇಷ್ಟಾದ್ರೆ ಇನ್ನೂ ಸೇರೋಗಲ್ಲ ಅಂತ ನೋಡಿ. ನೈಸ್ ಬಿಡು, ಆ ಕಡೆ ಈ ಕಡೆ ಒಂದೊಂದು ಸೈಡ್ ಬಿಡು.
ಏಯ್ ಅದಲ್ಲ, ಯಾಕೆ ಗಂಗಾ ತಂದೆ?
ಶಾಲಿಗೆ ಊಟ ಮಾಡಕ್ ಒಯ್ಯ ಅಂದ್ರೆ ಒಯ್ಯೋದಿಲ್ಲ ಬಾಡ್ರ.
ಹಾ ಏನಾರ ಅದು ರೈಸು?
ಯಾರ ರೈಸ್ ಎಲ್ಲ ಕೆಂಪ್ ಕೆಂಪ್.
ಹಾ ಇದು ಇವನು ರೊಟ್ಟಿ ಇಲ್ಲೇ ಈಗ ಬರಾಕ ಹೆಂಗರೇ? ಆ ಸೈಕಲ್ ಐತಿ ನೋಡಿ, ಸೈಕಲಾಗ ಬರ್ತಾ.
ಏ ವಿಡಿಯೋ ತೆಗೋ ನೀನು.
ಈ ಸೈಕಲ್ ಆದಲ್ಲಿ ಸೈಕಲ್ ಹಾಕ್ ಬಾ. ಮತ್ತೇನ್ ಗಾಡಿ ಜಾಗ ಇಲ್ಲ, ಫುಲ್ ಆಯದ ಗಾಡಿ.
ಏ, ನನಗ್ ಗೊತ್ತಂಗಿಲ್ಲಪ್ಪ, ಸೈಕಲ್ ಓಡ್ಸಕ್ ಬರಲ್ಲ.
ಏಯ್, ಸೈಕಲ್ ಓಡ್ಸ್ಲಕ್ ಬಂದೆ ಮುಂಜಾನೆ ಆಯ್ತೇನೆ ಇಲ್ಲ ಸರಿ.
ಅಯ್ಯ, ಗಾಡಿ.
ಏನ್ ನೀವು ರೊಟ್ಟಿ ಅನ್ನ ಒಂದ್ ಕವರ್ನಾಗ ಹಾಕಿಬೇಕಲ್ಲ, ಹಿಂಗ್ ತಗೊಂಡ್ ಬಂದ್ರೆ ಹೆಂಗಲ್ಲ ಇಲ್ಲಿ ಅಡಿವ್ಯಾಗ?
ಹಂಗೆ ಯಾರೇ ಮಾಡ್ತಾರ ದವ ಬಂದ್ ಕಲರ್ಸ್.
ಹೋಗಾಗ ಅಲ್ಲಿ ಸೈಕಲ್ ಅದ್ ನೋಡು, ಆ ಸೈಕಲ್ ತಗೊಂಬ.
ಈಗ ಸೈಕಲ್ ಬರಲ್ಲ.
ಅಲ್ಲಿ ಸೈಕಲ್ ಅದ್ ಹೋಗಲೇ ಎಂಟ ಬಾಲೆ, ಸೈಕಲ್ ತಗೊಂಡ್ ಹೋಗು ನಡಿ. ಸೊ ಇದೇ ನೋಡ್ರಿ ಪ್ಲೇಸು, ನಾವು ಇಲ್ಲಿ ಎಲ್ಲ ಮೀನು ಮಾಡ್ಕೊಂಡ್ ತಿನ್ನೋದು.
ಬರ್ರಿ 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 ಬರ್ರಿ. ಬಾಯ್.
ಏ ಗಂಗಳ ನೀರು ತಾಂಬಿ ಕಡೆ.
ಹ್ಮ್ ಆಯ್ತು ಆಯ್ತು, ಜಲ್ದಿ ನಿಂದ್ರ ಕುಂದ್ರ. ಹಾ, ಇವ್ನು ಅಂತಿಂತ ಬಂದ ರೊಟ್ಟಿ ತಗೊಂಡ್ ಗೇಸಿ.
ಯಾರೇ ಸೈಕಲ್ ಓಡ, ಸೈಕಲ್ ಹೆಂಗಿದ್ದೀನಿ ತುಳ್ಯಾನ ಅಲ್ಲೇ.
ತುಳ್ದೋನ್ ಯಾವನ ಅಲ್ಲಿ ತುಳ್ದೋ ನೀವುನು ಹಿಂದ ಕುಂತ್ಕೊಂಡ ನೀನು ತೋರ್ಸ್ಮ.
ಮಾಡಂಗಿಲ್ಲ.
ಬಾ ಬಾ, ಭಾರಿ ಆಯ್ತು ಬಿಡು. ತೋರ್ಸ್, ಪೀಸ್ ತೋರ್ಸು. ಏ ಮಸ್ತ್ ಬಂದವ್ ತಗ.
ಇಲ್ಲ.
ಹಾ, ಏ ಬೇಸ್ಕುದಾವ್ ತಗ.
ಗಂಗಳ ಇಡ್ರಿ, ಗಂಗಳ ಇಡ್ರಿ.
ಮಾ ನೀನು ರೊಟ್ಟಿದ್ರಾಗ ಅವೇನ?
ಅದ್ರಾಗ ಏನಾಗ್ಯದ ದನ ಕಾಯಣ ಇಬ್ರು ತಿಂದ್ರೆ?
ಎಲ್ಲ
ಅದೇ ಮತ್ತೆ ಎಲ್ಲ ನಾವೇ
ಏ ಕೂನ್ ಕೂನ ಬಾಲ ಕೂನ ಹಿಡ್ಕಲ್ ಡೋಳ.
ಎಲ್ಲ ನಮ್ಮದೇ ಅಂದ್ರೆ ಹೆಂಗಲೆ?
ತಡಿ ತಡಿ
ಫಸ್ಟ್ ನಂದು, ಫಸ್ಟ್ ನಂದು.
ಏ ಇಂದ ಕುಂದ್ರಲೇ, ಹೋಗೋಣ ಬಾ, ಇಂದ ಕುಂದ್ರ.
ಹೋಗೋಣ ಮಣಿಗೆ.
ಬೋಗಣೆ ಅಲ್ಲ, ಬೋಣಿಗೆ ಅದು.
ಬೋಣಿಗೆ.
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 ಡೋಳ ಅಂಬ್ರೆ ವಿಚಾರ ಮಾಡಿ, ದೊಡ್ಡ ಗಂಗಳ ನನಗ.
ನನಗೆ ಎರಡು ಕೈ ತಿಂತಪ್ಪ ನಾನು.
ನೀ ಮೆತ್ತಗೆ ಬಿಟ್ಟವ, ಹೆಂಗ್ ಮಾಡ್ತೀನಿ ನೋಡು. ಹಿಂಗಾಗಿ ನಿಂಗೆ ರೂಪಾಯಿ ಇನ್ನೊಂದ್ ಸ್ವಲ್ಪ ಕೇಳ್ತಾರೆ. ಏ ತಗಲೇ, ಏ ರೊಟ್ಟ ರೊಟ್ಟಿ ಮುರ್ಕೊಂಡ್ ಹೆಂಗಲೇ ನೀನು?
ಮುರ್ಕಬಾರ್ದು ಫಸ್ಟಿಗೆ.
ಏ ನೋಡ ಮಗನೇ,
ಎಂಡೆ ಆದಂಗ ಆತ ನೋಡು, ಮೆತ್ತಗ ಸೈಡ್ಗೆ ಹಾಕ್ತಿಗೆ.
ಫಸ್ಟಿಗೆ ಮುರ್ಕಬಾರ್ದು.
ಏ ನಮ್ಮ ಎಂಡಾದಂಗ ಅವಂದು
ಫಸ್ಟ್ ರೊಟ್ಟಿ ತಿಂದು ನೋಡು. ಏ ಸಂಬಂಧಲ್ಲ.
ಚಪ್ಪಲ್ ಹಿಂದಿಡ್ದ ಚಪ್ಪಲ್.
ಕಡಕ್ ರೊಟ್ಟಿ ಮೆತ್ತಗ.
ಏ ತಗಲೇ.
ಸೇರು ಹಾಕ್ಸಿರೇ ನೀ ಬರೇ ರೇಟ್ ಚೇಂಜ್ ಮಾಡಿದ್ದೇನೆ. ಅವ ರೇಟ್ ತಂದ್ರ ನೋಡು.
ನೀರು ಅಂಬ್ರೆ ಸ್ವಲ್ಪ ನೀರು ತುಂಬಿ ಕೊಡಪ್ಪ. ನಾವು ಮಳೆ ಮಾಡ ಬಡ ಹುಡುಗ್ರು ಅದಷ್ಟು ಬೇಡ ನಾನು ಮತ್ತೆ ನಿಲ್ಲಿದು.
ಹ್ಮ್.
ಹ್ಞೂ ಆಯ್ತು.
ಹಾ, ಬೇಸಾಯದ.
ಸೂಪರ್.
ಹಾ.
ಅವ್ನು ನಂಗೆ ಬಾರು ನಾನು.
ಹಾ, ಹೇಳು.
ಎಮ್ಮುತ್ತದ ಎಮ್ಮುತ್ತದ.
ಏನ ಯಾವ ಭಾಷೆ ಯಾವ ಭಾಷೆ ಇದು?
ಏ ಯಾವ ಲೇ?
ಯಮುತ್ತದ ಯಮುತ್ತದ.
ಕನ್ನಡ ತಮಿಳ.
ಅಳ್ಳಪ್ಪ ಅಳ್ಳಪ್ಪ ತಿನ್ನೋದು ತೋರ್ಸ್ಬೇಕು.
ಹೇಳಪ್ಪ, ಸೂಪರ್ ಅಣ್ಣ.
ಬರ್ತಾ.
ಏ ಇಲ್ಲೇನು ಹುಚ್ಚಿದಾರೆ?
ಶಿವ ಶಿವ ಅಂತ ಊಟ ಮಾಡಕ್ ಕುಂತ ಒಂದು 10 ನಿಮಿಷ ಗುಣ ಆಗಿಲ್ಲ, ಎರಡು ರೇಟಿಗುಣ ತಿಂದಿಲ್ಲ, ಕಲಾಸಮ ಮಳೆ ಬಂದ್ಬಿಡ್ತಿ.
ಮತ್ತೆ ಹೆಂಗಪ್ಪ ಹಂಗಾದ್ರೆ? ಆಗ
ನಿನ್ನ ಮಾಡ ಮಳೆದಾಗನು ಬಿಡವಲ್ಲ ಅಲ್ವ, ಹೆಂಗ್ ತಿಂತಿದ್ದಾರ ನನ್ನ ಇವ್ರು ಕಾಣವಲ್ರು. ಲೈಟ್ ಹಾಕ್ತೀನಿ ತಡಿ.
ಕಣಕದ ನೀವು ಉಣಾಕ್ ಬಿಟ್ಟು ವಿಡಿಯೋ ಮಾಡ್ತೀಯ.
ಹಾಯ್.
ಮಳೆದಾಗ ನೋಡ್ಗ ಗುಂಡಿನ ಸಂದಿಗೆ ಅಣಿಕೆನ್ಗೆ ತಿಂತಾನ.
ನಮ್ ತೋಸು.
ಆ ಬಾರಿ ಸಾಧನೆ ಮಾಡಕತ್ತಿದ್ದೆ.
ಹಲೋ.
ಮಳೆ ಬಂದ್ರೂ ಬಿಡಾಗಲ್ಲ, ಏನ್ ಬಂದ್ರು ಬಿಡಾಗಲ್ಲ ತಿನ್ನೋದು. ಹಿಂದ ಆ ಬಂದ್ ಕುಂತಿರ್ಬೇಕು.
ನೀವು ಹೋಗಿ.
ವಾ
ಮಳೆ ಬಂದ್ರೆ ನಾನು ಹಾಕ್ಕೊಂಬರ್ಬೇಕು ಮಳೆದಾಗ.
ಮಳೆ ನೀರು ಅದು ಏನ್ ಸಾರು ಮೀನು ಸಾರು ಏನ್ ಟೇಸ್ಟ್ ಇದು.
ಇದು ಮುಂಗಾರು ಮಳೆ ಡೈಲಾಗ್ ಬಿಡ್ಬೇಕಾಗ್ತದ.
ಮೀನು ನೋಡವಾಗ ಎಲ್ಲ ಅಲ್ಲ, ಇವು ಮಳೆ ಬಂದ್ಗೆ ಬದಿಕ್ ಹೊರಗೆ ಬಂದ್ಬಿಡ್ಬೇಕು ಮೀನುಗಳು. ಪವಾಡ ಆತ್ ನೋಡಿ ಇದೊಂದು. ಹೆಂಗಣಿಕೆ ಕುಂತಿರಲ್ಲ, ಕಳ್ರ ಅಣಿಕೆ ಕುಂತಂಗ.
ನೀರ್ ಮನೆ ಕಾಯಿ ಹೊಡೆದ್ರೆ ಹೂವು ಬಂದವ ಅಂತ ಅದನ್ನೇ TV9 ಆಗ್ಬಿಟ್ರೆ.
ನಾವ್ ಇದನ್ನ ಬಿಡ್ತಿದ್ದೇವಲ್ಲ. ನೋಡಿ ಎಷ್ಟು ನೋಡ್ಗ ಫುಲ್ ಮೋಡ ಆಯದಾಗ. ನೀರ್ ನೋಡಿ ಹೆಂಗ್ ಇಳ್ತಾವ ಗುಂಡಿಗೆ. ಇದು ಇನ್ನ ಟಾರ್ಚ್ ಲೈಟ್ ಹಾಕಿ ನಿಂಗೆ ಕಾಣಕೈತಿ ಅದಾಗ.
ಬಾಲೆ ರಾಮ, ಇಲ್ಲಿ ಬಾ.
ಫುಲ್ ಅದೇನ್ ಬೋಗಣ್ ಮಾಡಿದ್ದಲ್ಲೇ ಸರಿ ಎಲ್ಲ ತೊಯ್ದೆ ತೊಯ್ದೆ ಎಲ್ಲ.
ಬಾ.
ಬಂದ್ಬಿಡು, ಮಳೆ ನಿಂತೈತೆ.
ಎಂಟೆ ಹೋಗಲಿ ಪೀಸ್ ಹಾಕ್ಕೊಂಬಂದ್ಬಿಡು. ಹೋಗಲಿ ಸುಮ್ಮನೆ ಮಳೆನಿಗೆ ಓ ಬೋಂಡ್ ಹಾಕ್ಕೊಂಬರ್ತೀನಿ ಸರಿ.
ಏ ಹೋಗ.
ಬಂದ್ಬಿಟ್ಟ ನಾನು ನನಗೆ.
ಆ
ಏ ಅವ ಮಳೆ ನೀರು ಬೀಳ್ತಾವಲ್ಲ, ಅವ್ರ ಮುಚ್ಚಲ್ ಬಾ, ಕವರ್ ಮುಚ್ಚು ಬಾ.
ಯಾವ ಯಾವ ಮಳೆ?
ಹೌದು, ಮಳೆ ಬಂದು ನೀರು ಬೀಳ್ತಾವ.
ಏ ಒಂದ್ ಸೈಟ್ ಹಾಕ್ಕೊಂಬಂದ್ ಕುಂತ್ಬಿಡ್ರು ಅವ್ರು. ನೆನೆಸಬೇಕು ನೋಡಿ ನೀವು ಹಿಂಗೆ ಮೀನ ತಿಂದಿದ್ದಿದ್ರು.
ಲಾಸ್ಟ್ ಪಾರ್ಟಿ ನೆನಪಿಡಂಗ್ ಮಾಡ್ತೀವಿ.
ಹಾಂ, ಶ್ರಾವಣ ಮಾಸ ಆಯ್ತು ಏನ ಆಯ್ತು, ಮೀನ ತಿನ್ನಂಗಿಲ್ಲ, ಯಾವ ಮಾಂಸ ತಿನ್ನಂಗಿಲ್ಲ, ಇವತ್ತೇ ಮಾಡಿಬಿಡ್ರಿ ಎಲ್ಲ ಮಳೆದಾಗ.
ಇದನ್ನೇ ಮಾರ ಮಾಡಿದ್ದು ಅಲ್ಲ, ಮಳೆ ಬಂದ್ರು ನಂಗೆ ಊಟ ಮಾಡ್ತಾರಲ್ಲ. ಏನನ್ನ ಬರ್ಲಿ, ದೇವ್ರನ್ನ ಕರ್ಲಿ, ಊಟ ಮಾಡ್ಕ ಎದ್ದಾಬಾರ್ದು. ಯಾಕಲ್ಲ? ಅನ್ನಕ್ ಬೆಲೆ ಕೊಡ್ಬೇಕು.
ಈಗ ಅದಕ್ಕೆ ನೋಡ್ಗ ಇಷ್ಟು ಮಳೆ ನೀವು ಬನ್ನಿ ಆನೆ ಜಿನಿ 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 ತಟ್ಟೆಗೆ ಬಿದ್ರು ಹಂಗೆ ತಿನ್ನಕೈತೆ.
ನೋಡ್ಗ, ಜಿನ್ನಿ ಜಿನ್ನಿ ಬಿದ್ದು ತಟ್ಟೆ ಬಿದ್ರು ನಂಗೆ ಉಣಕತ್ತೀವಿ ನಾವು.
ಅದು ಕಾಣೋದಲ್ಲ ಎಂಟೆ ಕೊಕ್ಕಿರ್ ಕುಂತ್ಕನಿಗೆ ಜಡಕೈತೆ.
ಅದಕ್ಕ
ಹಾ, ಗಂಗಳೆಲ್ಲ ಏನಿಲ್ಲ ಹಂಗೆ.
ಏ ಗಂಗಳ ನಾಳೆ ಹೋದ್ ಬಿಡು, ನಮ್ ಬೋಂಡ ಇದ್ದಾನೆ ಇಲ್ಲಿ.
ಅಲ್ಲ ಬೋಂಡ್ರನ ಅದ್ರಾಗ
ಎಂಟಾಗ ಗಂಗಳೆಲ್ಲ.
ಮತ್ ನಾನು ಕೂಡ ಬಾಯಿ ತರ್ಸಕ್ ಹೋಗ್ಬೇಡ, ಅದೇ ಬಾಯಿ ಇಲ್ಲ. ಮತ್ ನೀನ್ ಸಿಟ್ಟು ಹಿಡ್ಕೊಂತಿದ್ ಮತ್ತೆ ನಾವ್ ಅಂದ್ರೆ ಹೊಯ್ಕೊಂಡ್ಬಿಡ್ತಾರ, ಕಾರ್ ಎತ್ತಿ ಬಿಡ್ತದ ಅಂದ್ರ ಮತ್ತೆ.
ಅಲೇ ಮತ್ತೆ.
ಅಲ್ಲೇ ತರ್ಬೇಕು ಮತ್ತೆ ಅದು.
ಇಲ್ಲಿ ನೋಡ್ ಕಾಣವಲ್ದಿತ್ತ.
ಅದೇ ನಾಳೆ ಏನ್ ಕೇಳ್ತಾರ, ಬೋಗಣ ಕೇಳ್ತಾರ, ಕೊಡ ಕೇಳ್ತಾರ, ಏನ್ ಕೇಳ್ತಾರ ತಗೊಂಬರ್ತಾನ.
ಹಾ ಆಯ್ತು.
ಏನ್ ಬೇಕು ಹೇಳ್ರ, ಏನ್ ಬೇಕು ತಗೊಂಬರ್ತೀನಿ.
ಯಾಕ ಬುಧವಾರ ದಿನ ಎಂಟು ಅಂದೆಲ್ಲ.
ಹಾ ಆಯ್ತು.
ಬುಧವಾರ ದಿನ ಲಾಸ್ಟ್, ಇವತ್ತೇ ಲಾಸ್ಟ್ ಮಾಡ್ರಲ್ಲ ಸಾಕು.
ಹಾ
ಬೋಗಣ ಬೇಕಂದ್ರೆ ಬೋಗಣ ತಗೊಂಬರ್ತೀನಿ.
ಏನು ಬೇಡ, ಮಾಡ್ಕೊಂಬಂದ್ಬಿಡು ಸಾಕು, ನೀವು ಎಲ್ಲ ಮುಟ್ಟತ್ತು.
ಆಯ್ತು, ಮಾಡ್ಕೊಂಬರ್ತೀನಿ.
ಹಾ ನೀವು ಮತ್ತೆ ಹೆಚ್ಚು ಹೆಚ್ಚು ಕೊಡಿಸ್ತು ಆದ್ರೆ.
ಯಾತ ವರ್ಷ ಹೋಗ್ಬಿಡ್ರ ರೊಕ್ಕದಾಗ ಮಾಡ್ಕೊಂಬರ್ತೀನಿ ನಾನು.
ಹ್ಞೂ ಆಯ್ತು.
ಬೇಸ್ ಜಾಸ್ತಿ ಇಟ್ಕರೆ.
ಏ ಮಾ ವಿಡಿಯೋ ಮಾಡಮ್ಮ.
ಹಾ ವಿಡಿಯೋ ಮಾಡ್ಕೇನ.
ಮಾಡಿದ್ದಲ್ಲ.
ಹಾ ಡೈಲಾಗ್ ನೆನಪದ.
ಅಮ್ರೆ ನೀನ್ ಬುಧವಾರ ಮಾಡ್ಕೊಂಬ ಅಂತನು. ನೆಕ್ಸ್ಟ್ ಇನ್ನೊಂದು ಇನ್ನೊಂದು
ಹಾ ಏ ಬುಧವಾರ ನೀನೇ ಮಾಡ್ಕೊಂಬರಕ್ ಮಾಡ.
ಮಾಡ್ಕೊಂಬರ್ತೀನಿ.
ಹಾ
ಮಾಡ್ಕೊಂಬರ್ತಾನ ಗೌರಿ ಶಬ್ದ ಯಾರ ಬಿಡ್ರ.
ಅಲ್ಲಿ ಯಾರನ್ನ ಬಂದ್ಬಿಡ್ಬೇಕಲ್ಲಿ ಎಂಟ
ಬರ್ರ, ಅಲ್ಲಿ ಗುಡೆ ಬಡ್ಕೊಂಡು ನೀರು ಬಂದು ಕೂತ ನೋಡಿ.
ಯಾಲೇ
ನಾ ಅದಕ್ಕೆ ಗಿಡದ ಮೇಲೆ ಕುಂತ್ ನೋಡಿಲ್ಲ.
ಅಮ್ರೆ ಇಲ್ಲಿ ಏನ್ ಟೆನ್ಷನ್ ಇಲ್ಲ.
ನನಗೆ ಟೆನ್ಷನ್ ಇಲ್ಲ ನೋಡಿಲ್ಲ.
ಇಲ್ಲಿ ನೋಡಿ ಅದಾಗ
ಏ ನಿಂತಿತ್ ನಡ್ರಿ ಮಳೆ.
ಹಾ
ಹಾ, ನಿಂತೈತಿ ಬರ್ರಿ.
ಏ ಬರ್ಬೇಕೀಗ, ಗಂಗಾ ತೊಳಕ್ ನೀರ್ ಬೇಕು.
ಹಾ, ನಿಂತಿತ್ ಬರ್ರಿ ಲೇ, ಬರ್ರಿ ಬರ್ರಿ, ನಡ್ರಿ ಮನೆಗೆ ಬರ್ರಿ. ಏನ್ ಐತ್ ನಾಳೆ ಮಳೆದಾಗ ಮೀನು ತಿನ್ಕಂತ ಒಯ್ದು ಈತ ಮಳೆದಾಗನು ಬಿಡವಲ್ಲ ನಡಿ.
ಅನ್ನಕಿಲ್ಲ ಅವನಕ್ಕಿಲ್ಲ.
ಏ ನಡ್ರಿ ಬಡಣ.
ಯಾವನ್ ಬರಕಿಲ್ಲ ಮಾಡಕ, ಒಬ್ಬನೇ ಮಾಡ್ಕೊಂತ ನೋಡ್ರಿ.
ನಡ್ ನಡ್ ನಡ್ರಿ ಮನೆ ನಡ್ರಿ.